ರಾವೋ ರಾ ಕೊರುಂಗೋ ರಯೇರೇನೆ ಕೆನು ಜಲ ಕಂಡ ನಿಲ್ಲಡೆ ಬಲ್ಲದೆ ಕೊರ್ಗೋ ಬರಿಯೇರೇನೆ ಕೆನು ಜಲ ಪಟ್ಟ ಪೀತಾಂಬರ ತುತ್ತಾದ ನಿಕ್ಕು ಗೆಜತಿಕ್ಕು ಮುಂದಲ ದೀಪಾವೆ ಗಟ್ಟದ ಎರ್ಮೆ ಕಟ್ಟವೆ ಯಾನು ಅಟ್ಟದ ಮುಡಿಯರಿ ಪೊರೆಪಾವೆ. ನಾವು ಹುಟ್ಟಿ ಬೆಳೆದಂತಹ ಮಣ್ಣು ಏನಿದೆ, ನಾವು ಎಲ್ಲಿ ಹೋದರೂ ಆ ಪ್ರಭಾವ ನಮಗೆ ಕಾಣಿಸ್ತದೆ. ಅದರ ಹಿಂದಿನ ಶಕ್ತಿಯೇ ಬೇರೆ. ಮುಂಡೆವುದ ಬಲ್ಲೆಡು ನಾಗ ಮಂಡಲಗೆ ಕುಪುಲುದ ದಿಬ್ಬಣಯೇ ಕುಪುಲುದ ದಿಬ್ಬಣಯೇ ಭೂಮಿಗೆ ಕೆಡ್ಡ ಸಬತ್ತನಿಯೇ. ನನ್ನ ಹೆಸರು ಅದು ಮೊದಲು ಸುನೀತಿ, ನನ್ನ ತಾಯಿ ಇಟ್ಟ ಹೆಸರು. ನನ್ನ ತಾಯಿ 5ನೇ ಕ್ಲಾಸ್ ಕಲ್ತವರು. ಅವರಿಗೆ ಧ್ರುವ ಚರಿತ್ರೆ ಬಹಳ ಇಷ್ಟ ಕಾಣ್ತದೆ, ಅದರಿಂದ ನನಗೆ ಆ ಹೆಸರು ಇಟ್ಟದ್ದು. ನಂತರ ನನ್ನ ತಂದೆ ಹೈಸ್ಕೂಲ್ಗೆ ನನ್ನನ್ನು ಸೇರಿಸುವಾಗ ಸುನೀತಾ ಮಾಡಿದರು. ಈ ಸಾನೆಟನ್ನೇ ಕನ್ನಡದಲ್ಲಿ ಸುನೀತಾ ಅಂತ ಹೇಳೋದು ಅಂತ ನನಗೆ ಗೊತ್ತಾಯಿತು. ಅದರ ನಂತರ ನನ್ನ ಹೆಸರಿನ ಮೇಲೆ ನನಗೆ ವ್ಯಾಮೋಹ, ಯಾಕಂದರೆ ಚಂದ ಹೆಸರು, ಸಾನೆಟೇ ಚಂದ. ನಾನು ಚಂದ ಇಲ್ಲದಿದ್ದರೂ ನನ್ನ ಹೆಸರು ಚಂದ.
ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಡಾಕ್ಟರ್ ಎಂ ಸುನೀತಾ ಶೆಟ್ಟಿ ಅವರ ಮುಂದಿದ್ದೇನೆ. ಇವರು ಕೇವಲ ಮುಂಬೈ ಮಾತ್ರ ಅಲ್ಲ, ನಮ್ಮ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಲ್ಲೂ ಕೂಡ ಹಿರಿಯಕ್ಕ ಅಂತ ಕರೆಸಿಕೊಳ್ಳುವವರು. 1950ರ ದಶಕದಲ್ಲಿ ಮುಂಬೈಗೆ ಬರ್ತಾರೆ. ಮುಂಬೈಯ ಒಂದು ಸಾಕ್ಷಿ ಪ್ರಜ್ಞೆಯಾಗಿ ತನ್ನ ಊರು, ತನ್ನ ಬಾಲ್ಯ, ತನ್ನ ಜನ ಅಥವಾ ಇಲ್ಲಿ ಎಲ್ಲವನ್ನ ಕೂಡ ಒಂದು ಬರವಣಿಗೆಯ ಮೂಲಕ ದಾಖಲು ಮಾಡಿದವರು. ಜೊತೆಗೆ ಇಲ್ಲಿ ನೋಡಿ, ಅವರ ಇದನ್ನ ಮಾತ್ರ ಅವರು ಕಡೆಯ ಪುಸ್ತಕ ಅಂತ ಹೇಳ್ತಾ ಇದ್ದಾರೆ. ಸೊ ಜೊತೆಗೆ ಅವರ ಲೈಫ್ ಅಚೀವ್ಮೆಂಟ್ಸ್, ಸೊ ಎಲ್ಲವನ್ನು ಕೂಡ ಫೋಟೋ, ಬರಹ, ಸೊ ಈ ರೀತಿ ಒಂದು ಪುಸ್ತಕದಲ್ಲಿ ಅಂಟಿಸುವ ಮೂಲಕ ಇವರದನ್ನು ದಾಖಲಾಗಿಸಿದ್ದಾರೆ. ಸೊ ಇವರ ಜೊತೆಗೆ ಒಂದು 10-15 ನಿಮಿಷದ ಒಂದು ಮಾತು.
ನಾವು ಹುಟ್ಟಿ ಬೆಳೆದಂತಹ ಮಣ್ಣು ಏನಿದೆ ಅದರ ಪ್ರಭಾವ ನಾವು ಎಲ್ಲಿ ಹೋದರೂ ಆ ಪ್ರಭಾವ ನಮಗೆ ಕಾಣಿಸ್ತದೆ. ಅದು ದೊಡ್ಡ ಕೊಡುಗೆ, ಅದು ಅದರ ಹಿಂದಿನ ಶಕ್ತಿಯೇ ಬೇರೆ. ನಾವು ಏನನ್ನು ನೋಡಿ ನಿರ್ಣಯಿಸ್ತೇವೆ, ಏನನ್ನು ಕಂಡು ನಾವು ಅದರ ಬಗ್ಗೆ ಚಿಂತನೆ ನಡೆಸ್ತೇವೆ, ಇದಕ್ಕೆಲ್ಲ ಕಾರಣ ನಮ್ಮ ಹಿನ್ನೆಲೆ, ನಮಗೆ ಕೊಟ್ಟ ಸಂಸ್ಕಾರ, ನಮ್ಮ ಹಿರಿಯರು ಕೊಟ್ಟ ಸಂಸ್ಕಾರ ಮತ್ತು ನಾವು ಯಾವ ಮಣ್ಣಲ್ಲಿ ಹುಟ್ಟಿ ಬೆಳೆದಿದ್ದೆವು ಅದರ ಸಂಸ್ಕಾರ ನಮಗೆ ಉಂಟು.
ಮೇಡಮ್, ನೀವು ಇಲ್ಲಿ ಮುಂಬೈಗೆ ಬಂದದ್ದು 1950ರಲ್ಲಿ ಅಲ್ವಾ?
55ರಲ್ಲಿ.
55ರಲ್ಲಿ. ಅಂದ್ರೆ ಇಲ್ಲಿ ಮದುವೆ ಆಗಿ ಬಂದವರ ಅಥವಾ ಹೇಗೆ? ಯಾವ?
ಅಲ್ಲ, ನನ್ನನ್ನು ಅಂದರೆ ಮದುವೆ ಮಾಡಲಿಕ್ಕೆ ಇಲ್ಲಿ ಕರ್ತಂದದ್ದು.
ಹಾ ಹಾ ಹಾ
ನಾನು BA BT ಮಾಡಿದ್ದು.
ಹಾ
ಅದರಿಂದ ಕಲಿತ ಹುಡುಗ ಆಗಬೇಕು. ನಮ್ಮಲ್ಲಿ ಬಂಟ ಸಮಾಜದಲ್ಲಿ ಆಗ ಬಹಳ ವರದಕ್ಷಿಣೆ ಹೆಚ್ಚು, ಲಕ್ಷಗಟ್ಟಲೆ.
ಹಾ
ಆದ್ದರಿಂದ ನನ್ನ ವಿದ್ಯಾಭ್ಯಾಸಕ್ಕೆ ನನ್ನ ತಾಯಿ ಅಷ್ಟು ಪ್ರೋತ್ಸಾಹ ಕೊಟ್ಟಿರಲಿಲ್ಲ.
ಅಂದರೆ ಇನ್ನು ಯಾರಿಗೆ ಕೊಡೋದು, ಅಷ್ಟು ಲಕ್ಷಗಟ್ಟಲೆ ವರದಕ್ಷಿಣೆ ಎಲ್ಲಿಂದ ಕೊಡೋದು ಒಬ್ಬ ವಿದ್ಯಾವಂತ ಹುಡುಗನಿಗೆ. ಆದರೂ ನಾನು ಬಹಳ ಹಠ ಹಿಡಿದು ಹಳ್ಳಿಯಲ್ಲಿ ಬೆಳೆದಂಥ ನಾನು 4 ಮೈಲು ನಡೆದು ಸುರತ್ಕಲಲ್ಲಿ ಹೈಸ್ಕೂಲ್ ಮುಗಿಸಿದೆ.
ಹಾಂ ಮೇಡಮ್, ನಿಮ್ಮ ಊರು ಹುಟ್ಟೂರು?
ನನ್ನ ಹುಟ್ಟೂರು ಕಳವಾರು ಅಂತ ಒಂದು ಹಳ್ಳಿ, ಮಂಗಳೂರಿಗೆ ಒಂದು 8 ಕಿಲೋಮೀಟರ್ ದೂರ ಇದೆ.
ಹಾಂ, ಕಳವಾರು. ಹಾಂ
ಅದು ಒಂದು ಬರೇ ಹಳ್ಳಿ, ನಮ್ಮದು ಸಾಗುವಳಿ ಮನೆತನ. ಆದರೂ ನಾನು ಪ್ರಾಥಮಿಕ ವಿದ್ಯಾಭ್ಯಾಸ ನನ್ನ ಊರಲ್ಲೇ ಆಯಿತು. ನಂತರ ನನಗೆ ಹೈಸ್ಕೂಲ್ ಓದಬೇಕು, ನನಗೆ ಅದು ಭಾಳ ಇಷ್ಟ. ಆದರೆ ನಡಿಬೇಕು, ಸುರತ್ಕಲ್ಗೆ ಹೋಗಬೇಕು, 4 ಮೈಲ್ ನಡಿಬೇಕು. ಆಗ ಹುಡುಗಿಯರು ಹೋಗ್ತಲೇ ಇದ್ದಿಲ್ಲ, ಕೆಲವು ಹುಡುಗರು ಹೋಗ್ತಿದ್ದರು. ನಾನು ಹೇಳಿದೆ ನಾನು ಹೋಗ್ತೇನೆ ಅಂತ. ಒಂದು 2 ದಿವಸ ಹತ್ತು. ನನ್ನ ತಂದೆ ಬೊಂಬೈಯಲ್ಲಿದ್ದರು, ಅವರು ಬೊಂಬೈಯಲ್ಲೇ ಇದ್ದದ್ದು ಹೆಚ್ಚು.
ಹಾಂ
ಅವರು ಊರಿಗೆ ಬಂದಾಗ ನಾನು ಹತ್ತು ಬಿಟ್ಟೆ, ನನಗೆ ಹೋಗಬೇಕು ಹೇಳಿ. ಆಗ ಅವರು ನನ್ನ ಕರ್ಕೊಂಡು ಹೋಗಿ, ಸುನೀತಿ ಅಂತ ನನ್ನ ಹೆಸರಿತ್ತು ನನ್ನ ತಾಯಿ.
ಹಾಂ ಸುನೀತಿ.
ಹಾಂ, ನನ್ನ ಹೆಸರು ಅದು ಮೊದಲು ಸುನೀತಿ, ನನ್ನ ತಾಯಿ ಇಟ್ಟ ಹೆಸರು.
ಹಾಂ
ನನ್ನ ತಾಯಿ 5ನೇ ಕ್ಲಾಸ್ ಕಲ್ತವರು.
ಹಾಂ
ಅವರಿಗೆ ಧ್ರುವ ಚರಿತ್ರೆ ಬಹಳ ಇಷ್ಟ ಕಾಣ್ತದೆ, ಅದರಿಂದ ಅವರು ನನಗೆ ಆ ಹೆಸರು ಇಟ್ಟದ್ದು ಇರ್ಬೋದು ಅಂತ ಹಾಗೆ ನಾನು ತಿಳಿಯೋದು.
ಹಾಂ
ನಂತರ ನನ್ನ ತಂದೆ ಹೈಸ್ಕೂಲ್ಗೆ ನನ್ನನ್ನು ಸೇರಿಸುವಾಗ ಸುನೀತಾ ಮಾಡಿದರು.
ಹಾಂ
ಈ ಸುನೀತಾ ಹೆಸರು ನನಗೆ ಕೆಲವರು ಭಾಳ ಸಲ ಕೇಳಿದೆ, ಅದು ಏನದು ಏನದು ಅಂತ. ಕಾಲೇಜ್ನಲ್ಲಿ ನಾನು ಕಲಿತಿರ್ಬೇಕಾದ್ರೆ ನನಗೂ ಅದರ ಏನು ಹೇಳಬೇಕು ನನಗೆ ಗೊತ್ತಾಗ್ತಿದ್ದಿಲ್ಲ. ಸುನೀತಿ ಗೊತ್ತಾಗ್ತದೆ, ಆದರೆ ಈ ಸುನೀತಾ ಅಲ್ಲಿ ದಾಖಲಾಯಿತು ನನ್ನ ಹೆಸರು.
ಹಾಂ
ಆಮೇಲೆ ನಾನು ಕಾಲೇಜ್ನಲ್ಲಿ ಕಲಿತಿರ್ಬೇಕಾದ್ರೆ ಶೇಕ್ಸ್ಪಿಯರ್ ನಾಟಕಗಳನ್ನು ನಾವು ಕಲಿಬೇಕಿತ್ತು.
ಹಾಂ
ಅದರಲ್ಲಿ ಸಾನೆಟ್ ಬರ್ತದೆ. ವರ್ಡ್ಸ್ವರ್ತ್ ಕವಿ, ಇಂಗ್ಲೀಷ್ ಕವಿಗಳು ಎಲ್ಲ ಸಾನೆಟ್ ಬರೆದವರು. ಆ ಸಾನೆಟ್ ಅಂದರೆ ಸುನೀತ ಗೀತಾ ಅಂತ ಕನ್ನಡದಲ್ಲಿ ಅದಕ್ಕೆ ಹೇಳೋದು. 14 ಸಾಲಿನ ಪದ್ಯ, ಭಾಳ ಸುಂದರವಾದಂಥ ಪದ್ಯ. ಈ ಸಾನೆಟನ್ನೇ ಕನ್ನಡದಲ್ಲಿ ಸುನೀತಾ ಅಂತ ಹೇಳೋದು ಅಂತ ನನಗೆ ಗೊತ್ತಾಯಿತು. ಅದರ ನಂತರ ನನ್ನ ಹೆಸರಿನ ಮೇಲೆ ನನಗೆ ವ್ಯಾಮೋಹ. ಯಾಕಂದರೆ ಚಂದ ಹೆಸರು, ಸಾನೆಟೇ ಚಂದ. ನಾನು ಚಂದ ಇಲ್ಲದಿದ್ದರೂ ನನ್ನ ಹೆಸರು ಚಂದ.
ಮೇಡಮ್, ನಿಮ್ಗೀಗ ಎಷ್ಟು ಪ್ರಾಯ?
ನನಗೀಗ 92 ಆಯಿತು.
92.
ಆಯಿತು, ಮುಗೀತು.
ಮೇಡಮ್, ಈಗ ಅದೇ ನೀವು 1950ರ ದಶಕದಲ್ಲಿ ಸೊ ಹುಡುಗರನ್ನ ಹುಡುಕಬೇಕು ಅಂತಲೇ ನಿಮ್ಮನ್ನ ತಂದೆ ಇಲ್ಲಿ ಕರ್ಕೊಂಡ್ಬಂದ್ರು.
ಹಾಂ, ಇಲ್ಲಿ ಮದುವೆ ಮಾಡಬೇಕು ಹೇಳಿಯೇ ಕರ್ತಂದದ್ದು.
ಹಾಂ ಹಾಂ
ನನ್ನ ಅಣ್ಣ ಇಲ್ಲಿದ್ದ, ಅವನಿಗೊಂದು ರೂಮ್ ಸಿಕ್ಕಿತು. ಆದ್ದರಿಂದ ಆ ರೂಮಲ್ಲಿ ಯಾರಾದರೂ ಇರಬೇಕು ಅಂತ ಆ ದೃಷ್ಟಿಯಿಂದಲೂ ನನ್ನನ್ನು ಇಲ್ಲಿಗೆ ಕರೆತಂದು, ನಾನು ಬಂದು ಸ್ವಲ್ಪ ತಿಂಗಳಲ್ಲಿ ನನ್ನದು ಒಂದು ಉದ್ದೇಶ ಇತ್ತು. ಅಂದರೆ ನನ್ನ ತಾಯಿ ಕಾಲೇಜಿಗೆ ಕಳಿಸುವಾಗಲೂ ನನ್ನ ತಾಯಿ ಯಾವಾಗಲೂ ಹೇಳುವುದು, ಏನು ಇಷ್ಟೆಲ್ಲ ಕಲಿತ ಮೇಲೆ ಯಾವ ಹುಡುಗನ ಹುಡ್ಕೋದು ನಿನಗೆ ಅಂತ ಅವ್ರು ಹೇಳ್ತಿದ್ರು.
ಹಾಂ
ನಾನು ಅದಕ್ಕೆ ಒಂದು ವಾಗ್ದಾನ ಮಾಡಿದೆ ನನ್ನ ತಾಯಿಗೆ, ಯಾರು ವರದಕ್ಷಿಣೆ ಕೇಳೋದಿಲ್ಲ ಅಂಥ ಹುಡುಗನನ್ನು ನಾನು ಮದುವೆ ಆಗ್ತೇನೆ ಅಂತ.
ಹಾಂ
ಇದನ್ನು ನಾನು ಉಳಿಸಿದೆ. ನಾನು ಮುಂಬೈಗೆ ಬಂದ ಮೇಲೂ ನನ್ನ ಅಣ್ಣ ಕೆಲವೆಲ್ಲ ಹುಡುಕಿದ.
ಹಾಂ ಹಾಂ
ಒಬ್ಬ ಡಾಕ್ಟ್ರು, ಅವನು ಇಂಗ್ಲೆಂಡಿಗೆ ಹೋಗುವವ, ಅವನು ಸ್ವಲ್ಪ ಅಡ್ವಾನ್ಸ್ ಕೇಳಿದ ಅಂತ ಮತ್ತೆ ಬಿಟ್ಟ.
ಹಾಂ
ನಾನು ಹೇಳಿದೆ, ಯಾರು ಹಣ ಕೇಳೋರು ನಾನು ಮದುವೆ ಆಗೋದಿಲ್ಲ ಅಂತ.
ಹಾಂ
ಆಮೇಲೆ ನನ್ನ ಸೋದರ ಮಾವ ವೋಲ್ಟಾಸ್ ಕಂಪನಿಯಲ್ಲಿ ಇದ್ದರು ಅವರು. ಅವರ ಪರಿಚಯದಲ್ಲಿ ಇವರು ನನ್ನ ಗಂಡ, ಆ ಹುಡುಗ ಅಂದರೆ ಅವರು ಕಾಂಗ್ರೆಸ್ನಲ್ಲಿ ಕೆಲಸ ಮಾಡಿದವರು ಸ್ವಾತಂತ್ರ್ಯ ಪೂರ್ವದಲ್ಲಿ, ಯೂತ್ ಕಾಂಗ್ರೆಸ್ ಅಂತ ಯುವ ಕಾಂಗ್ರೆಸ್ನಲ್ಲಿ ಕೆಲಸ ಮಾಡಿದವರು. ಅವರೆಲ್ಲ ಪ್ರತಿಜ್ಞೆ ಮಾಡಬೇಕಿತ್ತಂತೆ ಆಗ, ಗಾಂಧೀಜಿಯವರ ತತ್ವ ಅಲ್ವಾ ಅದು. ಅವರು ಪ್ರತಿಜ್ಞೆ ಮಾಡುವಾಗ ನಾವು ವರದಕ್ಷಿಣೆ ತಗೊಳ್ಳೋದಿಲ್ಲ ಅಂತ ಪ್ರತಿಜ್ಞೆ ಮಾಡಿದ್ರಂತೆ. ಹಾಗೆ ಅದು ನನ್ನ ಸೋದರ ಮಾವನಿಗೆ ಗೊತ್ತಾಯಿತು. ಅವರನ್ನು ಮತ್ತೆ ಮಾತಾಡಿಸಿ ನಾನು ಆಯ್ತು ಹೇಳಿದೆ. ನನ್ನಿಂದ ಕಡಿಮೆ ಕಲ್ತವ್ರು ಅವರು. ನಾನು BA B.Ed ಆಗಿದ್ದೆ, ಅವರು ಇಂಟರ್ಮೀಡಿಯೇಟ್ ಇಲ್ಲಿ ರೂಪರಲ್ ಕಾಲೇಜ್ ಅಂತ ಮಾಡಿದವರು. ನಾನು ಹೇಳಿದೆ ಪರವಾಗಿಲ್ಲ, ಒಂದು ಆದರ್ಶವುಳ್ಳಂತಹ ವ್ಯಕ್ತಿ ಆಗ್ಬೋದು ನನಗೆ ಅಂತ ಹೇಳಿ ಮದುವೆ ಖರ್ಚೆಲ್ಲ ಅವರೇ ನೋಡಿದ್ದು.
ಓಹೋ ಹಾಂ.
ವರದಕ್ಷಿಣೆ ಇಲ್ಲದೆ ನನ್ನ ಮದುವೆ ಆಯಿತು.
ಮದುವೆ ಆದ್ರಿ.